ನಮಸ್ಕಾರ, Namma aduge ಚಾನಲ್ಗೆ ಸ್ವಾಗತ. ನಾ ಇವತ್ತು ಆಲೂಗಡ್ಡೆ ಹಸಿ ಬಟಾಣಿ ಉಪಯೋಗಿಸಿ ಒಂದು ಕುರ್ಮ ಮಾಡಿ ತೋರಿಸ್ತೀನಿ ರೀ. ಕುರ್ಮಕ್ಕೆ ಏನೇನು ಬೇಕು ನೋಡಿರಿ. ಒಂದು 5 ಆಲೂಗಡ್ಡೆ ತೊಗೊಂಡೀನಿ ರೀ. ಆಲೂಗಡ್ಡೆ ಕುಕ್ಕರ್ನಾಗ 3 ವಿಸಿಲ್ ಮಾಡ್ಸೀನಿ ರೀ. ಸಿಪ್ಪೆ ತೆಗೆದು ಸಣ್ಣ ಕಟ್ ಮಾಡ್ತೀನಿ. ಎಲ್ಲ ಆಲೂಗಡ್ಡೆ ಇದೇ ಥರ ಸಣ್ಣ ಕಟ್ ಮಾಡಿ ಇಟ್ಕೋತೀನಿ ರೀ. ಈ ಕುರ್ಮ ರೀ, ಆಲೂಗಡ್ಡೆ ಕುರ್ಮ ರೊಟ್ಟಿ, ಚಪಾತಿ, ರೈಸ ಎಲ್ಲದಕ್ಕೂ ಸೂಪರಾಗಿರ್ತದೆ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿರಿ ನೀವು, ಭಾಳ ಸೂಪರ್ ಆಗ್ತದೆ ರೀ. ಒಂದು ಟೊಮಾಟೊ ತೊಗೋತೀನಿ ರೀ, ಕಟ್ ಮಾಡ್ಕೋತೀನಿ. ಕಟ್ ಮಾಡಿ ಇದು ಮಿಕ್ಸಿಂಗ್ ಮಾಡ್ಕೋತೀನಿ ರೀ. ಮಿಕ್ಸಿ ಮಾಡ್ಕೋತೀನಿ ಟೊಮಾಟೊ. ಒಂದು ಟೊಮಾಟೊ ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ತೊಗೊರಿ. ನಾ ಒಂದೇ ಟೊಮಾಟೊ ತೊಗೊಂಡೇನಿ ರೀ. ಬಟ್ ಆಲೂಗಡ್ಡೆ ತೊಗೊಂಡೀನಿ ರೀ, ಹಸಿ ಬಟಾಣಿ, ಟೊಮಾಟೊ ಮಿಕ್ಸಿಗೆ ಹಾಕಿಟ್ಟಿದ್ದು, ಈರುಳ್ಳಿ, ಕರಿಬೇವು, ಪುಡಿ ಖಾರ, ಗರಂ ಮಸಾಲ, ಅರ್ಶಿನ ಪೌಡ್ರ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಗ್ಗರಣೆ ಮಾಡ್ಕೋತೀನಿ ನೋಡ್ರಿ. ಈಗ ಒಂದು ಪಾತ್ರೆ ಇಟ್ಕೋತೀನಿ ಗ್ಯಾಸ್ ಮ್ಯಾಗ. ಪಾತ್ರೆ ಬಿಸಿ ಆಗ್ಯದ್ರಿ. ಈಗ ಎಣ್ಣೆ ಹಾಕೋತೀನಿ, 2 ಸ್ಪೂನ್ ಎಣ್ಣೆ ಹಾಕೋತೀನಿ ರೀ. ಈ ಕುರ್ಮ ಭಾಳ ಟೇಸ್ಟ್ ಆಗ್ತದೆ ರೀ. ಎಣ್ಣೆ ಬಿಸಿಗೆದ ಜೀರಿಗೆ ಹಾಕೋತೀನಿ ರೀ. ಜೀರಿಗೆ ಚಟಪಟ ಅಲ್ಲತ್ತವ, ಈರುಳ್ಳಿ ಹಾಕೋತೀನಿ ರೀ. ಈರುಳ್ಳಿ ಕರಿಬೇವು ಹಾಕೊಂಡು ಚೆಂದಾಗಿ ಫ್ರೈ ಮಾಡ್ಬೇಕು ರೀ. ಅದು ಚೆಂದಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಫ್ರೈ ಆಗ್ಬೇಕು ರೀ. ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗಬೇಕು ಅಂದ್ರೆ ಚಂದ ಆಗ್ತದೆ ರೀ ಅದು. ಟೊಮಾಟೊ ಹಾಕೋತೀನಿ ರೀ. ಈರುಳ್ಳಿ ಫ್ರೈ ಆಗ್ಯದ, ಟೊಮಾಟೊ ಹಾಕೋತೀನಿ. ಟೊಮಾಟೊನು ಚೆಂದಾಗಿ ಫ್ರೈ ಮಾಡ್ಕೋತೀನಿ. ಫ್ರೈ ಆಗ್ಯದ್ರಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ. ಇದು ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಹಸಿ ಸ್ಮೆಲ್ ಹೋಗೋತನ ಫ್ರೈ ಮಾಡ್ತೀನಿ ರೀ. ಚೆಂದ ಮಿಕ್ಸ್ ಮಾಡಿ ಫ್ರೈ ಮಾಡೀನಿ ರೀ. ಈಗ ಅರ್ಶಿನ ಪೌಡ್ರ್ ಹಾಕೋತೀನಿ ರೀ. ಸ್ವಲ್ಪ ಚೆಂದಾಗಿ ಮಿಕ್ಸ್ ಮಾಡ್ಕೋತೀನಿ ಇದನ್ನು ಅರ್ಶಿನ ಪೌಡ್ರ್ ಹಾಕಿ. ಇದು ಸ್ವಲ್ಪ ಫ್ರೈ ಅಲ್ರಿ. ಪುಡಿ ಖಾರ ಹಾಕೋತೀನಿ ರೀ. ಒಂದು 3ರಿಂದ 4 ಸ್ಪೂನ್ ಹಾಕೋತೀನಿ ನಾನು. ನಿಮ್ಮ ಖಾರ ನೋಡ್ಕೊಂಡು ಹಾಕೋರಿ. ನಾವು ಬಿಜಾಪುರ ಸೈಡ ಸ್ವಲ್ಪ ಖಾರ ಜಾಸ್ತಿ ತಿಂತೇವೆ, ಹಾಗಾಗಿ ಖಾರ ಸ್ವಲ್ಪ ಜಾಸ್ತಿನೇ ಹಾಕೋತೀನಿ ರೀ. 1 ಸ್ಪೂನ ಗರಂ ಮಸಾಲೆ ಹಾಕ್ಕೊಂಡೀನಿ. ಹಸಿ ಬಟಾಣಿ ಹಾಕೋತೀನಿ ನೋಡಿರಿ. ನಿಮಗೆ ಹಸಿ ಬಟಾಣಿ ಇರಲಿಲ್ಲ ಅಂದ್ರೆ ಒಣ ಬಟಾಣಿ ರಾತ್ರಿ ರಾತ್ರಿ ನೆನೆಸಿ ಬೆಳಗ್ಗೆ ಆಲೂಗಡ್ಡೆ ಜೊತೆ ಒಂದು 2-3 ಸೀಟಿ ಮಾಡಿದ್ರೆ ಕುದೀತಾವ್ರಿ ಅವನು. ಆ ಥರ ಮಾಡಿದ್ರು ಇದು ಚಂದ ಮಿಕ್ಸ್ ಆಗ್ಯದ. ನೀರು ಹಾಕೋತೀನಿ ರೀ. ನಿಮ್ಗೆ ಎಷ್ಟು ಗ್ರೇವಿ ಬೇಕು ನೋಡ್ಕೊಂಡು ನೀರು ಹಾಕೋಬೇಕು. ನಾವು ಒಂದು 2 ಕಪ್ಪಿನಷ್ಟು ನೀರು ಹಾಕೊಂಡೀನಿ ರೀ. ರುಚಿಗೆ ನೋಡ್ಕೊಂಡು ಉಪ್ಪು ಹಾಕೋತೀನಿ. ಉಪ್ಪು ಹಾಕಿ ಚೆಂದ ಮಿಕ್ಸ್ ಮಾಡ್ಕೋತೀನಿ ರೀ. ಅದು ಮಿಕ್ಸ್ ಮಾಡಿ ಒಂದು ಕುದಿ ಬರತ್ತನ ಮುಚ್ಚಿಡ್ತೀನಿ ರೀ. ಈಗ ಒಂದು ಕುದಿ ಬಂದದ ನೋಡಿರಿ. ಆಲೂಗಡ್ಡೆ ಹಾಕೋತೀನಿ ಈಗ.
ಆಲೂಗಡ್ಡೆ ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಕೋತೀನಿ. ಈ ಥರ ಚೆಂದಾಗಿ ಮಿಕ್ಸ್ ಮಾಡಿ ಈ ಕುರ್ಮ ಭಾಳ ಟೇಸ್ಟ್ ಆಗ್ತದೆ ರೀ. ನೋಡಿರಿ, ನೋಡೋಕ್ಕೂ ಎಷ್ಟು ಚಂದಾಗ್ಯದ ರೀ ಕಲರ್ನು, ತಿನ್ಲಕ್ಕ ಟೇಸ್ಟ್ನು ಸೂಪರ್ ಇರ್ತದೆ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ ರೀ. ಕೊತ್ತಂಬರಿ ಹಾಕಿ ಮ್ಯಾಗ ಮುಚ್ಚಿಡ್ತೀನಿ ರೀ ಮಿಕ್ಸ್ ಮಾಡಿ. ಒಂದು 3-4 ನಿಮಿಷ ಕುದಿಲ್ರಿ. ಎಷ್ಟಾಗ್ಯದ ನೋಡಿರಿ, ಎಷ್ಟು ಚಂದ ಕುದ್ದದ. ಆಲೂಗಡ್ಡೆ ಬಟಾಣಿ ಎಲ್ಲ ಕುದ್ದವ್ರಿ. ಈಗ ಇನ್ನೊಂದು ಸ್ವಲ್ಪ ಗ್ರೇವಿ ನೋಡ್ಕೊಂಡು ಇನ್ನೊಂದು ಸ್ವಲ್ಪ ತಿಳಿ ಅನ್ಸಕತ್ತದ, ಇನ್ನೊಂದು ಸ್ವಲ್ಪ ಕುದಿಸ್ತೀನಿ ರೀ ನಾ. ಸ್ವಲ್ಪ ಗ್ರೇವಿ ಗಟ್ಟಿ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಕುದಿಸ್ಬೇಕು. ನೋಡಿರಿ ಈಗ ಆಗ್ಯದ ನೋಡಿರಿ, ಎಷ್ಟು ಚಂದ ಗಟ್ಟಿನೂ ಆಗ್ಯದ, ಕಲರ್ನು ಭಾಳ ಚಂದ ಆಗ್ಯದ ರೀ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. ಧನ್ಯವಾದಗಳು.